ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮನೆ ಮಗಳು ಪುಷ್ಪ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ವಿಶೇಷವಾದ ಒಂದು ಮಾಹಿತಿನ ನಿಮಗೆ ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತ ಅಂದರೆ, ರಂಗೋಲಿನ ನಾವು ಪ್ರತಿನಿತ್ಯ ಹಾಕ್ತೀವಿ, ಬಟ್ ಅದನ್ನು ಹೇಗೆ ಸ್ವಚ್ಛಗೊಳಿಸೋದು ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ಮಾತನಾಡೋಣ ಮಾತಾಡೋಣ. ಯಾಕೆ ಅಂತ ಅಂತಂದರೆ, ರಂಗೋಲಿನ ಎಲ್ಲರೂ ಹಾಕ್ತೀವಿ, ಬಟ್ ಅದನ್ನು ಹೇಗೆ ಸ್ವಚ್ಛ ಮಾಡೋದು, ರಿಮೂವ್ ಮಾಡೋದು, ನೆಕ್ಸ್ಟ್ ರಂಗೋಲಿನ ಹಾಕಬೇಕಾದ್ರೆ ಏನೆಲ್ಲ ಮಾಡಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನ ಯಾರೆಲ್ಲ ಇವತ್ತು ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಹೊಸಬ್ರು, ಪೂರ್ತಿ ವಿಡಿಯೋ ನೋಡಿ, ನಂತರ ಇಷ್ಟ ಆಗಿದ್ದಲ್ಲಿ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮುಖಾಂತರ ಮತ್ತು ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹೆಚ್ಚಿನ ವಿಡಿಯೋಗಳು ಬೇಕು ಅಂದರೆ ನೀವು ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ವಿಷಯದ ಬಗ್ಗೆ ಮಾತನಾಡೋಣ. ಜೊತೆಗೆ ನಾನು ಇವತ್ತು ಅಕ್ಷಯ ಚತುರ್ಥಿ ನೆಕ್ಸ್ಟ್ ಬುಧವಾರ ಇರೋದ್ರಿಂದ ಆಲ್ರೆಡಿ ಮೂರು ರಂಗೋಲಿಗಳನ್ನ ತೋರಿಸಿದ್ದೀನಿ. ಅದ್ರ ಜೊತೆಗೆ ಮತ್ತೊಂದು ರಂಗೋಲಿನ ತೋರಿಸ್ತಾ ಇದ್ದೀನಿ. ಅದು ಕೂಡ TraditionalRangoli ಮತ್ತು ಎಳೆ ರಂಗೋಲಿ ಆಗಿದೆ. ನೀವು ಯಾರೆಲ್ಲ ಹೊಸಬ್ರು ಕಲಿತಾ ಇದ್ದೀರೋ ಅಥವಾ ಈಗಾಗಲೇ ಕಲ್ತಿರೋರ್ಗೂ ಕೂಡ ತುಂಬ ಯೂಸ್ಫುಲ್ ಆಗುತ್ತೆ, ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಆ ಆ ರಂಗೋಲಿ ಜೊತೆಗೆ ನಾನು ಈ ಮಾಹಿತಿನ ಕೊಡ್ತಾ ಇದ್ದೀನಿ. ಬನ್ನಿ ಈಗ ರಂಗೋಲಿನೂ ಸ್ಟಾರ್ಟ್ ಮಾಡ್ತೀನಿ, ಜೊತೆಗೆ ಮಾಹಿತಿನೂ ಕೂಡ. ಎಲ್ಲರೂ ಪ್ರತಿನಿತ್ಯ ರಂಗೋಲಿನ ನಾವು ಹಾಕಿ ಹಾಕ್ತೀವಿ. ಜೊತೆಗೆ ಹಾಕೋದ್ರಿಂದ ಮಾರನೇ ದಿವಸ ಅದನ್ನು ನಾವು ಸ್ವಚ್ಛ ಮಾಡಬೇಕು. ಯಾವ ರೀತಿ ಸ್ವಚ್ಛ ಮಾಡ್ತೀವಿ? ಬಾಗಿಲಿಂದ ಆಚೆಗೆ ಹಾಕುವ ರಂಗೋಲಿಗಳನ್ನ ನಾವು ಪರ್ಕೆಯಿಂದನೇ ಗುಡಿಸ್ಬೇಕು. ಅದಕ್ಕೆ ಬೇರೆ ದಾರಿ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂದರೆ ನೆಲದ ನೆಲದ ಮೇಲೂ ಹಾಕೋರು ಇದ್ದಾರೆ, ಸಿಮೆಂಟ್ ಮೇಲೂ ಹಾಕೋರು ಇದ್ದಾರೆ, ಸರಿನಾ? ಅದನ್ನು ಪೊರ್ಕೆಯಿಂದ ರಿಮೂವ್ ಮಾಡ್ತೀವಿ. ಆದರೆ ಹೊಸ್ಲಿಗೆ ಹಾಕುವಂಥ ರಂಗೋಲಿಗಳನ್ನ ಯಾವ ರೀತಿ ಮಾಡ್ತೀವಿ? ಎಲ್ಲರೂ ಆಲ್ಮೋಸ್ಟು ಈ ತಪ್ಪು ಮಾಡೇ ಇರ್ತೀರ. ಇಲ್ಲ ಅಂತ ಬೇರೆಯವ್ರ ಹತ್ರ ಹೇಳಿದ್ರು ನಮ್ಮ ಮನ್ಸಿಗೆ ನಾವು ಸುಳ್ಳು ಹೇಳ್ಕೊಳಕ್ಕಾಗಲ್ಲ, ಹೌದಲ್ವಾ? ಎಲ್ಲರೂ ಬಾಗ್ಲಲ್ಲಿ ಫಸ್ಟು ಕಸ ಗುಡಿಸ್ಬೇಕಾದ್ರೆ ಪೊರ್ಕೆಯಿಂದನೇ ಗುಡಿಸ್ಕೊಳ್ಳೋದು, ಅದು ತಪ್ಪು. ಅದನ್ನೇ ಹೇಳಕ್ಕೆ ಇವತ್ತು ನಾನು ಮಾತಾ ಅದ್ರ ಬಗ್ಗೆನೇ ಮಾತಾಡಬೇಕು ಅಂತ ಹೊರಟಿರೋದು. ಬಾಗಿಲಿಗೆ ಮೊಸಳಿಗೆ ಹಾಕುವಂಥ ರಂಗೋಲಿಗಳನ್ನು ನಾವು ಯಾವುದೇ ಯಾವ ಯಾವತ್ತೇ ಆಗಲಿ ಪೊರ್ಕೆಯಿಂದ ಗುಡಿಸಿ ಅದನ್ನು ಸ್ವಚ್ಛ ಮಾಡಬಾರ್ದು. ಮತ್ತು ದೇವರ ಮನೆಯಲ್ಲಿ ಹಾಕುವಂಥ ರಂಗೋಲಿನೂ ಅಷ್ಟೇ ಬಾ ಸ್ವಚ್ಛ ಪೊರ್ಕೆಯಿಂದ ಗುಡಿಸ್ಬಾರ್ದು. ಮತ್ತು ಬಾಗಿಲು ದೇವರ ಹೊಸ್ಲಿಗೆ ಹಾಕ್ತೀವಲ್ಲ ಅದನ್ನು ಅಷ್ಟೇ. ಯಾಕೆ ಅಂದರೆ ಹೊಸ್ಲಲ್ಲಿ ಲಕ್ಷ್ಮೀ ದೇವಿ ಪ್ರತಿಷ್ಠಾಪನೆ ಆಗಿರ್ತಾಳಂತೆ, ಲಕ್ಷ್ಮೀ ದೇವಿ ಇರ್ತಾಳಂತೆ. ಸೊ ಪರ್ಕೆನ ತಾಕಿಸಿದಾಗ ಅವಳಿಗೆ ಅವಮಾನ ಮಾಡೋ ಮಾಡೋ ರೀತಿ ಆಗುತ್ತೆ. ಸೊ ಅದಕ್ಕೆ ಹಿರಿಯರು ಪೊರ್ಕೆಯಿಂದ ಪೊರ್ಕೆಯಲ್ಲಿ ಪೊರ್ಕೆನ ಕಾಲ್ಗೂ ತಾಕಿಸ್ಬಾರ್ದು, ಪೊರ್ಕೆಯಲ್ಲಿ ಹೊಡಿಬಾರ್ದು, ಪೊರ್ಕೆ ಬಾಗಿಲಿಗೆ ಹೊಸ ಹೊಸಲಿಗೆ ಹೊಸಲಿಂದ ಪೊರ್ಕೆನ ಗುಡಿಸ್ಬಾರ್ದು ಅನ್ನೋದನ್ನ ಹೇಳಿದ್ದಾರೆ. ನನಗೆ ನಮ್ಮಜ್ಜಿ ನಮ್ಮಮ್ಮ ಹೇಳ್ಕೊಟ್ಟಿರೋದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದರಲ್ಲಿ ನಿಮ್ಮ ಅನಿಸಿಕೆ ಏನಿದೆ ಅಂತ ಒಂದು ಸ್ವಲ್ಪ ಕಮೆಂಟ್ಸ್ ಮುಖಾಂತರ ತಿಳಿಸಿ. ನನಗೂ ಕೂಡ ಹೆಚ್ಚಿನ ವಿಷಯ ಗೊತ್ತಿದ್ರೆ ನಾನು ಕೂಡ ತಿಳ್ಕೊತೀನಿ ಅಂತ ಹೇಳ್ತಾ, ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು ನಂತರ ಅದನ್ನು ಬೇಕಾದರೆ ಪೊರ್ಕೆಯಲ್ಲಿ ಇದು ಮಾಡಿ. ಯಾಕಂದರೆ ಲ ರಂಗೋಲಿನೂ ಕೂಡ ಲಕ್ಷ್ಮೀ ಸ್ವರೂಪ, ಹೊಸ್ಲು ಕೂಡ ಲಕ್ಷ್ಮೀ ಸ್ವರೂಪ ಆಗಿರೋದ್ರಿಂದ ರಂಗೋಲಿಗೆ ಆ ರಂಗೋಲಿನ ಬಟ್ಟೆಯಲ್ಲಿ ರಿಮೂವ್ ಮಾಡಿಬಿಟ್ಟು ಆಮೇಲೆ ಇದು ಮಾಡೋದ್ರಿಂದ ಅವಾಗ ಏನೂ ಆಗೋದಿಲ್ಲ ಅನ್ನೋದು. ಸೊ ಮತ್ತು ದೇವ್ರ ಮನೇಲಿ ಹಾಕಿದ ರಂಗೋಲಿಗಳನ್ನು ಅಷ್ಟೇ, ಫಸ್ಟು ಅದನ್ನು ಒಂದು ಬಟ್ಟೆಯಲ್ಲಿ ಗುಡಿಸ್ಕೊಂಡು ನಂತರ ಪಾಟ್ಗಳು ಎಲ್ಲರೂ ಇಟ್ಟೇ ಇರ್ತಾರೆ, ಒಂದಲ್ಲ ಒಂದು ಒಂದು ತುಳಸಿ ಗಿಡನಾದರೂ ಇಟ್ಟಿರ್ತಾರೆ, ಅಲ್ಲಿಗೆ ತುಳಿದಲ್ಲಿರುವಂಥ ಜಾಗಕ್ಕೆ ಹಾಕಿ. ಬಟ್ ಬಾಗ್ಲಿಂದ ಮುಂದಕ್ಕೆ ಹಾಕುವ ರಂಗೋಲಿಗಳನ್ನ ಗುಡಿಸ್ಬಿಟ್ಟು ಬೇಕಾದ್ರೆ ಡಸ್ಟ್ಬಿನ್ಗೆ ಹಾಕಿ ಅಂತ ಹೇಳ್ತಾ ಇದು ಇವತ್ತಿನ ಒಂದು ವಿಶೇಷ ಅಂತಲೇ ಹೇಳ್ಬೋದು. ಮತ್ತು ಬಾಗ್ಲು ನಾವು ಯಾವಾಗಲೂ ಬರೀ ಹಬ್ಬ ಹರಿದಿನಗಳಲ್ಲದೆ ಪ್ರತಿನಿತ್ಯ ಜೀವನದಲ್ಲಿ ಅಥವಾ ಪ್ರತಿನಿತ್ಯ ದಿನ ಬಳಕೆಯಲ್ಲಿ ನಾವು ರಂಗೋಲಿನ ಹಾಕೋದನ್ನ ರೂಢಿ ಮಾಡ್ಕೊಬೇಕು. ಯಾಕಂದರೆ ರಂಗೋಲಿಗೆ ಒಲಿಯದ ದೇವರುಗಳಿಲ್ಲ ಅಂತಲೇ ಹೇಳ್ಬೋದು. ರಂಗೋಲಿಗೆ ಶ್ರೀರಂಗನೇ ಹೊಲಿತಾನಂತೆ. ಶ್ರೀರಂಗ ಅಂದರೆ ಕೃಷ್ಣ ಪರಮಾತ್ಮ. ಸೊ ರಂಗೋಲಿಗೆ ಪರಮಾತ್ಮನೇ ಹೊಲಿಬೇಕಾದ್ರೆ ನಾವು ಯಾಕೆ ಹಾಕಬಾರ್ದು ಅಲ್ವಾ? ಅಟ್ಲೀಸ್ಟ್ ಒಂದು ಚಿಕ್ಕದಾಗಿ ಪುಟ್ಟದಾಗಿ ನಿಮಗೆ ಬರುವಂಥ ರಂಗೋಲಿಗಳನ್ನ ಬಾಗಿಲು ಮುಂದೆ ಹಾಕಿ, ಹೊಸ್ಲಿಗೆ ಪ್ರತಿನಿತ್ಯ ಸೂರ್ಯೋದಯ ಆಗೋದಕ್ಕೊಂದು ಮುಂಚೆ ಬಾಗಿಲಿಗೆ ಹಾಕಿ ಮತ್ತು ಪೂಜೆ ಮಾಡುವ ಸಮಯದಲ್ಲಿ ದೇವರ ಮುಂದೆ ಒಂದು ರಂಗೋಲಿನ ಹಾಕಿ. ಏನೂ ಬರಲಿಲ್ಲ ಅಂದರೆ ಒಂದು ಶ್ರೀಕಾರನಾದರೂ ಹಾಕಿ. ಕನ್ನಡದಲ್ಲಿ ಶ್ರೀ ಅಂತನಾದರೂ ಬರೀರಿ, ಸಂಸ್ಕೃತದಲ್ಲಾದರೂ ಬರೀರಿ, ನಿಮಗೆ ಯಾವ ಭಾಷೆಯಲ್ಲಿ ಬರುತ್ತೋ ಅದರಲ್ಲಿ ಬರೀರಿ. ಮತ್ತು ಒಂದು ಸ್ವಸ್ತಿಕ್ ಹಾಕಿ, ಓಂಕಾರ ಹಾಕಿ, ಕುಬೇರ ರಂಗೋಲಿ ಇದೆ, ಆಮೇಲೆ ಅಷ್ಟದಳ ರಂಗೋಲಿ ಇದೆ. ಯಾಕಪ್ಪ ಅಂತಂದರೆ ಒಬ್ಬ ಒಂದು ದೇವರಿಗೆ ನಾವು ರಂಗೋಲಿ ಇಲ್ಲದೆ ಯಾವ ಕಾರ್ಯನೂ ಮಾಡೋದಿಲ್ಲ. ಒಂದು ಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡಬೇಕು ಅಂತಂದ್ರೂ ನಾವು ರಂಗೋಲಿನ ಹಾಕಬೇಕು, ಹಾಕಲೇಬೇಕು. ಎಂಟು ದಳದ ರಂಗೋಲಿನ ಅಂದರೆ ಕಮಲವನ್ನು ಹಾಕಿ ಅದರಲ್ಲಿ ನಾವು ಕಳಶನ ಕೂರಿಸಿ ಪ್ರತಿಷ್ಠಾಪನೆ ಮಾಡ್ತೀವಿ, ಅಲ್ಲಿ ಒಂದು ಥರ. ಇನ್ನೊಂದು ಏನು ಅಂತಂದರೆ ದೀಪದ ಕೆಳಗೆ ನಾವು ರಂಗೋಲಿನ ಹಾಕ್ತಲೇ ದೀಪ ಹಚ್ಚೋದಿಲ್ಲ ಅಲ್ವಾ? ದೀಪ ದೀಪನ ಎಲ್ಲ ದೇವರಿಗೂ ನಾವು ಏನು ಅರ್ಪಿಸ್ತೀವಿ ಅನ್ಬೇಕಾದ್ರೆ ಅದಕ್ಕೂ ನಾವು ರಂಗೋಲಿನ ಹಾಕ್ತೀವಿ ಅಂತಂದರೆ ದೇವರ ಮುಂದೆ ಒಂದು ರಂಗೋಲಿನ ಹಾಕಿ ಅದರಿಂದ ಆಗುವ ಲಾಭನ ನೀವೇ ಹೇಳ್ತೀರಾ. ಏನು ಅಂತ ಅಂದರೆ ನಾನು ಇದರಲ್ಲಿ ನಾನು ನಾನು ಇದರಲ್ಲಿ ಸಕ್ಸಸ್ನ ಕಂಡಿದ್ದೀನಿ. ಏನು ಪ್ರತಿನಿತ್ಯ ನಾನು ರಂಗೋಲಿನ ಹಾಕಿ ಅದರಿಂದ ಆಗುವ ಲಾಭವನ್ನು ನಾನು ಪಡ್ಕೊಂಡಿದ್ದೀನಿ. ನಂತರ ನಿಮಗೆ ಹೇಳ್ತಾ ಇರೋದು, ನಿಜವಾಗ್ಲೂ ಪ್ರತಿನಿತ್ಯ ರಂಗೋಲಿನ ದೇವರ ಮುಂದೆ ಹಾಕಿ ನೋಡಿ, ನಂತರ ಆಗುವ ಏನು ಅನುಕೂಲನ ನೀವೇ ಹೇಳ್ತೀರಾ ನನಗೆ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಏನಂತಂದರೆ ಇದು ಒಂದೇ ಅಲ್ಲ, ಸುಮಾರು ನಾವು ಎಲ್ಲ ಹಬ್ಬಗಳಲ್ಲಿ ಎಲ್ಲ ಹಬ್ಬ ಹರಿದಿನಗಳಲ್ಲಿ ನಾವು ರಂಗೋಲಿನ ಹಾಕಿ ಹಾಕ್ತೀವಿ. ನಾವು ಇವಾಗ ಹೇಳಿದೆ ಲಕ್ಷ್ಮೀ ಪ್ರತಿಷ್ಠಾಪನೆ ಮಾಡಬೇಕಂದ್ರೂ ರಂಗೋಲಿ ಬೇಕು, ಶ್ರೀರಂಗನೇ ಹೊಲಿತಾನೆ ಅಂತಲೂ ಹೇಳಿದೆ. ಆಮೇಲೆ ಇನ್ನೊಂದು ಏನು ಅಂತಂದರೆ ಇವಾಗ ನಾವು ಗೌರಿ ಹಬ್ಬ ಬಂದ್ರೂ ಅಷ್ಟೇ, ಮೊದಲು ಸಗಣಿನ ಸಾರಿಸಿ ಆಮೇಲೆ ಮರಗಳನ್ನ ಸಾರಿಸಿ ಅಲ್ಲಿ ಸಗಣಿ ಸಾರಿಸಿ ರಂಗೋಲಿನ ಬಿಟ್ಟು ಗೌರಿನ ಬರ ಮಾಡ್ಕೊತೀವಿ. ಮತ್ತು ರಂಗೋಲಿ ಮಧ್ಯದಲ್ಲಿ ಬೆನಕನ ಸ್ಥಾಪನೆ ಮಾಡಿ, ಸಗಣಿಯಿಂದ ಬೆನಕನ ಸ್ಥಾಪನೆ ಮಾಡಿ ಬೆನಕನು ಕೂಡ ಅಂದರೆ ಗಣೇಶನು ಕೂಡ ನಾವು ಬರ ಮಾಡ್ಕೊತೀವಿ. ಅಂದರೆ ನಮಗೆ ಸ್ವಾಗತ ಕೋರೋದು ರಂಗೋಲಿಯಿಂದಲೇ ದೇವರುಗಳನ್ನ. ಸೊ ರಂಗೋಲಿ ಪ್ರತಿನಿತ್ಯ ಇದ್ದರೆ ಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ಇರ್ತಾಳೆ ಅಂತಲೇ ಹೇಳ್ಬೋದು. ನಾವು ಹೇಗೇಗೋ ಇಟ್ಕೊಂಡ್ರೆ, ಈಗ ನಾವೇನೇ ಇನ್ನೊಬ್ರು ಮನೆಗೆ ಹೋದರೆ ಹೇಗೇಗೋ ಇದ್ದರೆ ಇರ್ತೀವಾ? ಇಲ್ಲ ತಾನೆ. ಅಯ್ಯೋ ನಮ್ಮನೇನೆ ಪರವಾಗಿಲ್ಲ ಅಪ್ಪ, ಇಷ್ಟು ಕೊಳಕಿರೋ ಮನೇಲಿ ನನ್ನ ಕೈಲಿ ಇರೋಕ್ಕಾಗಲ್ಲ ಅಂತ ಬರ್ತೀವಿ. ಅಂಥದ್ರಲ್ಲಿ ದೇವಾನುದೇವತೆಗಳು ಇರಬೇಕು ಅಂತಲೇ ಮನ ಸ್ವ ಮನೆ ಸ್ವಚ್ಛವಾಗಿರಬೇಕು, ಮನೆ ಮುಂಭಾಗಲು ಸ್ವಚ್ಛವಾಗಿರಬೇಕು, ನಾವು ಸ್ವಚ್ಛವಾಗಿರಬೇಕು ಅಂತ ಹೇಳ್ತಾ ಮೊದಲು ಪ್ರಾಮುಖ್ಯತೆನ ರಂಗೋಲಿಗೆ ಕೊಡಿ, ನಂತರ ಪೂಜೆ ಪುನಸ್ಕಾರಗಳನ್ನು ಮಾಡಿ. ಆದ್ದರಿಂದ ಸದಾ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಟ್ಟು ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು. ಮುಂದಿನ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಮತ್ತೆ ಬರ್ತೀನಿ. ಮುಂದಿನ ಒಳ್ಳೆ ಒಳ್ಳೆಯ ಟಾಪಿಕನ್ನು ತೊಗೊಂಡು ಬರ್ತೀನಿ. ನಿಮ್ಗೆ ಯಾವುದಾದ್ರೂ ಬಗ್ಗೆ ಮಾತಾಡಬೇಕು ಅಂತ ಅನಿಸಿದರೆ ಕಮೆಂಟ್ಸ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಮತ್ತೊಮ್ಮೆ ಧನ್ಯವಾದಗಳು. Thank you so much.